ಬಳ್ಳಾರಿ ಜೀನ್ಸ್ ಮಾಲಿನ್ಯ ಸಂಸ್ಕರಣಾ ಘಟಕ ಸ್ಥಾಪಿಸಿ ಎಂದು ಸಾರ್ವಜನಿಕರು ಸರ್ಕಾರಕ್ಕೆ ಆಗ್ರಹಿಸುತ್ತಿದ್ದಾರೆ. ಬಳ್ಳಾರಿ ಜೀನ್ಸ್ ಪ್ಯಾಂಟ್ ತಯಾರಿಕೆಯಲ್ಲಿ ಎತ್ತಿದ ಕೈ. ಈ ಘಟಕಗಳ ಮಾಲೀಕರು ಉತ್ತರ ಭಾರತದಲ್ಲಿ ಎಲ್ಲೋ ಇರುತ್ತಾರೆ. ಅವರಿಗೆ ಈ ಘಟಕಗಳು ಮಾಡುವ ಪರಿಸರ ಮಾಲಿನ್ಯದ ಬಗ್ಗೆ ಕಿಂಚಿತ್ತೂ ಕಾಳಜಿ ಇರುವುದಿಲ್ಲ. ಆದ್ದರಿಂದ ಯಾವುದೇ ಕಾರ್ಖಾನೆಯವರು ಸಂಸ್ಕರಣಾ ಘಟಕಗಳನ್ನು ಸ್ಥಾಪಿಸಿಕೊಂಡಿಲ್ಲ. ಒಂದಿಬ್ಬರು ಇದನ್ನು ಸ್ಥಾಪಿಸಲು ಮುಂದಾದರೆ ಉಳಿದವರು ಅಡ್ಡಿ ಉಂಟು ಮಾಡುತ್ತಾರೆ. ಜೀನ್ಸ್ ಬಟ್ಟೆ ಸ್ವಚ್ಛಗೊಳಿಸಲು ಕಾಸ್ಟಿಕ್ ಸೋಡಾದೊಂದಿಗೆ ಹಲವು ರಾಸಾಯನಿಕಗಳನ್ನು ಬಳಸುತ್ತಾರೆ. ಈ ರೀತಿ ಸ್ವಚ್ಛಗೊಳಿಸಲು ಬಳಸಿದ ನೀರನ್ನು ಯಾವುದೇ ರೀತಿಯಲ್ಲೂ ಸಂಸ್ಕರಣೆಗೊಳಿಸದೆ ನೇರವಾಗಿ ನದಿಗೆ ಬಿಡುತ್ತಾರೆ. ಇದರಿಂದ ಜಲಚರಗಳು, ದನಕರುಗಳು ಸಾಯುತ್ತಿವೆ. ಅಕ್ಕಪಕ್ಕದಲ್ಲಿ ವಾಸಿಸುವ ಜನರಿಗೂ ರೋಗ ರುಜಿನಗಳು ಬರುತ್ತಿವೆ. ಆದರೂ ಸರ್ಕಾರ ಯಾಕೆ ಮೌನ ವಹಿಸುತ್ತಿದೆ ಎಂದು ಸಾರ್ವಜನಿಕರು ಪ್ರಶ್ನೆ ಮಾಡುತ್ತಿದ್ದಾರೆ. ಪ್ರತಿ ವರ್ಷ ಈ ಘಟಕಗಳಿಗೆ ನೋಟಿಸ್ ನೀಡುವುದು, ಅವರು ನ್ಯಾಯಾಲಯಕ್ಕೆ ಹೋಗಿ ತಡೆಯಾಜ್ಞೆ ತರುವುದು ಸಾಮಾನ್ಯ ಸಂಗತಿ. ಈ ವರ್ಷದ ವಿಶೇಷ ಏನೆಂದರೆ, ಬೆಂಗಳೂರಿನಿಂದ ಬಂದ ಉಪ ಲೋಕಾಯುಕ್ತರು ಪರಿಸರ ಮಾಲಿನ್ಯ ನಿಯಂತ್ರಣ ಮಂಡಳಿಗೆ ನಿರ್ದೇಶನ ನೀಡಿದ್ದರಿಂದ 36 ಘಟಕಗಳನ್ನು ಮುಚ್ಚಿಸಲು ಕ್ರಮ ಕೈಗೊಳ್ಳಲಾಗಿದೆ. ಅಲ್ಲದೆ ಪರಿಸರ ಮಾಲಿನ್ಯ ಮಂಡಳಿ ಅಧಿಕಾರಿಗಳು ನ್ಯಾಯಾಲಯದ ಮುಂದೆ ನಿಂತು ಸಮಜಾಯಿಷಿ ನೀಡುವುದು ಅನಿವಾರ್ಯವಾಗಿದೆ. ಈ ಪರಿಸ್ಥಿತಿಗೆ ಪರಿಹಾರ ಎಂದರೆ ತ್ಯಾಜ್ಯ ನೀರನ್ನು ಸಂಸ್ಕರಿಸಲು ಈ ಕಾರ್ಖಾನೆಗಳು ಸೇರಿ ಒಂದು ಬೃಹತ್ ಘಟಕವನ್ನು ಸ್ಥಾಪಿಸುವುದು. ಇದಕ್ಕೆ ಆಗುವ ವೆಚ್ಚವನ್ನು ರಾಜ್ಯ ಸರ್ಕಾರ, ಜವಳಿ ಸಚಿವಾಲಯ ಮತ್ತು ಜೀನ್ಸ್ ಉತ್ಪಾದಕರು ಭರಿಸಬೇಕು. ಇದರಲ್ಲಿ ಉತ್ಪಾದಕರ ಕಷ್ಟ ನಷ್ಟಗಳು ಪರಿಗಣನೆಗೆ ಬರುವುದಿಲ್ಲ. ಮಾನವೀಯತೆಯ ಪ್ರಶ್ನೆಯೇ ಇಲ್ಲ. ಜನರ ಜೀವನ ಪ್ರಶ್ನೆ ಬಂದಾಗ ಯಾವ ಹೊಂದಾಣಿಕೆಯೂ ಸರಿಯಲ್ಲ. ಜೀನ್ಸ್ ತಯಾರಿಕೆ ಕಂಪನಿ ದೊಡ್ಡದಿರಲಿ ಚಿಕ್ಕದಿರಲಿ, ತ್ಯಾಜ್ಯ ನೀರು ಎಷ್ಟು ಕಿಲೋ ಲೀಟರ್ ಇರುತ್ತದೋ ಅಷ್ಟಕ್ಕೆ ಶುಲ್ಕ ವಿಧಿಸುವುದು ಅನಿವಾರ್ಯ. ಜೀನ್ಸ್ ಬಳಸುವವರು ಯಾರೂ ಬಡವರಲ್ಲ. ಅವರ ಮೇಲೆ ಹೆಚ್ಚಿನ ಹೊರೆ ಹಾಕಿದರೆ ತಪ್ಪೇನೂ ಆಗುವುದಿಲ್ಲ. ಜೀನ್ಸ್ ಕಂಪನಿಗಳ ಮಾಲೀಕರಿಗೆ ದೊರೆಯುವ ಲಾಭಾಂಶ ಕಡಿಮೆಯಾಗುತ್ತದೆ ಅಷ್ಟೇ. ಸಂಸ್ಕರಿಸಿದ ನೀರನ್ನು ಹೊರಗೆ ಬಿಡಬಾರದು. ಅದನ್ನು ನಿಗದಿತ ಸ್ಥಳದಲ್ಲಿ ನಿಲ್ಲುವಂತೆ ಅದನ್ನು ಬಳಸಿ ಗಿಡಗಳನ್ನು ಬೆಳೆಸಲು ಅವಕಾಶವಿದೆ. ಜನ ಬಳಸುವ ನೀರನ್ನು ಕಲುಷಿತಗೊಳಿಸುವುದು ಗುರುತರ ಅಪರಾಧ. ಅದೇ ರೀತಿ ಕಾರ್ಖಾನೆಗಳನ್ನು ಮುಚ್ಚಿ 1 ಲಕ್ಷ ಜನರು ಕೆಲಸ ಕಳೆದುಕೊಂಡು ಬೀದಿ ಪಾಲಾಗುವುದು ಸರಿಯಲ್ಲ. ಇಷ್ಟು ವರ್ಷ ನ್ಯಾಯಾಲಯಗಳು ಮಾನವೀಯತೆ ದೃಷ್ಟಿಯಿಂದ ಕೈಗಾರಿಕೆ ನಡೆಸಲು ಅವಕಾಶ ನೀಡುತ್ತಾ ಬಂದಿವೆ. ಇನ್ನು ಮುಂದೆ ತ್ಯಾಜ್ಯ ಸಂಸ್ಕರಣಾ ಘಟಕ ಇಲ್ಲದೆ ಕೈಗಾರಿಕೆ ನಡೆಯುವ ಹಾಗಿಲ್ಲ ಎಂದು ನ್ಯಾಯಾಲಯ ತಾಕೀತು ಮಾಡಬೇಕು. ಮಾನವೀಯತೆ ಹೆಸರಲ್ಲಿ ಜನರ ಆರೋಗ್ಯಕ್ಕೆ ಧಕ್ಕೆ ತರುವ ಕೆಲಸಗಳಿಗೆ ಕಡಿವಾಣ ಹಾಕಲೇಬೇಕು. ಬಳ್ಳಾರಿಯಲ್ಲಿ ಜೀನ್ಸ್ ಪಾರ್ಕ್ ಸ್ಥಾಪಿಸಬೇಕು ಎಂಬುದು ರಾಹುಲ್ ಗಾಂಧಿಯವರ ಕನಸಾಗಿದ್ದರೂ ಸುಸಜ್ಜಿತ ಪಾರ್ಕ್ ಆಗಬೇಕು ಎಂದರೆ ಮೊದಲು ಪರಿಸರ ಮಾಲಿನ್ಯ ತಡೆಗೆ ಕ್ರಮ ಕೈಗೊಳ್ಳಬೇಕು. ತ್ಯಾಜ್ಯ ಸಂಸ್ಕರಣಾ ಘಟಕ ಸ್ಥಾಪನೆಗೆ ಹೆಚ್ಚು ಹಣ ವೆಚ್ಚವಾಗುತ್ತದೆ ಎಂಬ ವಾದವೇ ಸರಿಯಲ್ಲ. ಎಲ್ಲಕ್ಕಿಂತ ಜನರ ಆರೋಗ್ಯ ಮುಖ್ಯ. ಅದಕ್ಕೆ ಎಷ್ಟು ಹಣ ವೆಚ್ಚಾಗುತ್ತದೆ ಎಂಬುದು ಮುಖ್ಯವಲ್ಲ. ಗ್ರಾಮೀಣ ಪ್ರದೇಶದಲ್ಲಿ ಕೈಗಾರಿಕೆಗಳು ತಲೆ ಎತ್ತಬೇಕು ಎಂದರೆ ಪರಿಸರ ಮಾಲಿನ್ಯ ರಕ್ಷಣೆಗೆ ಆದ್ಯತೆ ನೀಡಬೇಕು. ಇಲ್ಲದಿದ್ದಲ್ಲಿ ಸ್ಥಳೀಯರು ಪ್ರತಿಭಟಿಸುವುದು ಕೂಡ ಸಹಜ. ಇದು ಬಳ್ಳಾರಿಗೂ ಅನ್ವಯಿಸುವ ಮಾತು. ಬಳ್ಳಾರಿಯಲ್ಲಿ ನೀರು ಮತ್ತು ವಿದ್ಯುತ್ ಸಮಸ್ಯೆ ಬಹಳ ಇದೆ. ಇದನ್ನು ಬಗೆಹರಿಸಲು ಕ್ರಮ ಕೈಗೊಳ್ಳುವುದು ಅಗತ್ಯ. ಜವಳಿ ಉದ್ಯಮಕ್ಕೆ ನೀರು, ವಿದ್ಯುತ್ ಬೇಕೇ ಬೇಕು. ಅದರೊಂದಿಗೆ ಜೀನ್ಸ್ ಬಟ್ಟೆಗಳನ್ನು ಸ್ವಚ್ಛಗೊಳಿಸುವುದು ಬಹಳ ಮುಖ್ಯ. ಈ ರೀತಿ ಸ್ವಚ್ಛಗೊಳಿಸಲು ನೀರಿನ ಜೊತೆ ಕೆಲವು ರಾಸಾಯನಿಕ ವಸ್ತುಗಳನ್ನು ಬಳಸುವುದರಿಂದ ತ್ಯಾಜ್ಯ ನೀರನ್ನು ಸಂಸ್ಕರಣೆಗೊಳಿಸುವುದು ಬಹಳ ಮುಖ್ಯ. ಈಗ ಯಾವ ಕಂಪನಿಯೂ ಸುಸಜ್ಜಿತ ಸಂಸ್ಕರಣಾ ಘಟಕ ಹೊಂದಿಲ್ಲ. ಜವಳಿ ಉದ್ಯಮ ಹೆಚ್ಚು ಜನರಿಗೆ ಉದ್ಯೋಗ ನೀಡುವುದಲ್ಲದೆ ವಿದೇಶಿ ವಿನಿಮಯ ತರಲಿದೆ. ದೇಶ ವಿದೇಶಗಳಿಗೆ ಜೀನ್ಸ್ ಬಟ್ಟೆಗಳು ಹಲವು ದೇಶಗಳಿಗೆ ರಫ್ತಾಗುತ್ತವೆ. ಅದು ಮುಂದುವರಿಯಬೇಕು ಎಂದರೆ ತ್ಯಾಜ್ಯ ಸಂಸ್ಕರಣಾ ಘಟಕ ಸಮರ್ಪಕವಾಗಿ ಕೆಲಸ ಮಾಡುವುದು ಅಗತ್ಯ. ಪರಿಸರ ಮಾಲಿನ್ಯ ನಿಯಂತ್ರಣಕ್ಕೆ ಕೇಂದ್ರ ಮತ್ತು ರಾಜ್ಯ ಮಂಡಳಿಗಳು ಕಟ್ಟುನಿಟ್ಟಿನ ನಿಯಮಗಳನ್ನು ರಚಿಸಿವೆ. ಅವುಗಳ ಪಾಲನೆ ಬಹಳ ಮುಖ್ಯ. ಪ್ರತಿ ಕ್ಷಣಕ್ಕೂ ಪರಿಸರ ರಕ್ಷಣೆಯ ಪರಿಶೀಲನೆಯನ್ನು ಮಂಡಳಿಗಳು ಕೈಗೆತ್ತಿಕೊಳ್ಳುತ್ತಿವೆ. ನ್ಯಾಯಾಲಯಗಳು ಮಂಡಳಿಯ ವರದಿಗಳಿಗೆ ಹೆಚ್ಚಿನ ಬೆಲೆ ನೀಡುವುದರಿಂದ ಪರಿಸರ ಸಂರಕ್ಷಣೆಯಲ್ಲಿ ಮಂಡಳಿಗಳ ಪಾತ್ರ ಪ್ರಮುಖವಾಗಿದೆ. ಜೀನ್ಸ್ ಡೈಯಿಂಗ್ ಮತ್ತು ವಾಷಿಂಗ್ ಘಟಕಗಳಿಂದ ಹೊರಬರುವ ರಾಸಾಯನಿಕಯುಕ್ತ ನೀರನ್ನು ಶುದ್ಧೀಕರಿಸಲು ಸಾಮಾನ್ಯ ತ್ಯಾಜ್ಯ ನೀರು ಸಂಸ್ಕರಣಾ ಘಟಕಗಳನ್ನು ಸ್ಥಾಪಿಸುವುದು ಅತ್ಯಂತ ಮುಖ್ಯವಾದ ಪರಿಹಾರವಾಗಿದೆ. ಮಾಲಿನ್ಯ ನಿಯಂತ್ರಣ ಮಂಡಳಿಯು ಈ ಘಟಕಗಳನ್ನು ಸ್ಥಾಪಿಸುವಂತೆ ಉದ್ಯಮಗಳಿಗೆ ಸೂಚಿಸಿದೆ. ಆದರೆ ಸಿಇಟಿಪಿ ಸ್ಥಾಪನೆಯಲ್ಲಿ ವಿಳಂಬವಾಗುತ್ತಿರುವುದು ಪ್ರಮುಖ ಸಮಸ್ಯೆಯಾಗಿದೆ. ಮಾಲಿನ್ಯ ನಿಯಂತ್ರಣ ಮತ್ತು ಉತ್ತಮ ಮೂಲ ಸೌಕರ್ಯಗಳನ್ನು ಒದಗಿಸುವ ಉದ್ದೇಶದಿಂದ ಬಳ್ಳಾರಿ ಸಮೀಪದಲ್ಲಿ ಜೀನ್ಸ್ ಟೆಕ್ಸ್ಟೈಲ್ ಪಾರ್ಕ್ ಅಥವಾ ಅಪೆರಲ್ ಪಾರ್ಕ್ ಅನ್ನು ಸ್ಥಾಪಿಸುವ ಯೋಜನೆ ನಡೆಯುತ್ತಿದೆ. ರಾಸಾಯನಿಕಯುಕ್ತ ನೀರನ್ನು ಸಂಸ್ಕರಿಸದೆ ನೇರವಾಗಿ ಜಲಮೂಲಗಳಿಗೆ ಬಿಡುತ್ತಿದ್ದ ಕೆಲವು ಜೀನ್ಸ್ ವಾಷಿಂಗ್ ಘಟಕಗಳಿಗೆ ಮಾಲಿನ್ಯ ನಿಯಂತ್ರಣ ಮಂಡಳಿಯು ಈಗಾಗಲೇ ಬೀಗ ಜಡಿದು ಮತ್ತು ವಿದ್ಯುತ್ ಸಂಪರ್ಕವನ್ನು ಕಡಿತಗೊಳಿಸುವ ಮೂಲಕ ಕಟ್ಟುನಿಟ್ಟಿನ ಕ್ರಮಗಳನ್ನು ತೆಗೆದುಕೊಳ್ಳಬೇಕು. ಸದ್ಯಕ್ಕೆ ಸಾಮಾನ್ಯ ಸಂಸ್ಕರಣಾ ಘಟಕದ ಕೊರತೆಯಿಂದಾಗಿ ಅನೇಕ ಜೀನ್ಸ್ ಘಟಕಗಳು ಮುಚ್ಚುವ ಭೀತಿಯಲ್ಲಿವೆ. ಇದರಿಂದಾಗಿ ಸಾವಿರಾರು ಕುಟುಂಬಗಳ ಜೀವನೋಪಾಯಕ್ಕೆ ತೊಂದರೆಯಾಗಿದೆ. ಸರ್ಕಾರ ಮತ್ತು ಸಂಬಂಧಪಟ್ಟ ಇಲಾಖೆಗಳು ಆದಷ್ಟು ಬೇಗ ಸಿಇಟಿಪಿ ಮತ್ತು ಜೀನ್ಸ್ ಪಾರ್ಕ್ ಅನ್ನು ಸ್ಥಾಪಿಸಿ ಮಾಲಿನ್ಯ ಸಮಸ್ಯೆ ಬಗೆಹರಿಸಿ ಉದ್ಯಮವನ್ನು ಉಳಿಸಿಕೊಳ್ಳಲು ಪ್ರಯತ್ನ ಪಡಬೇಕೆಂದು ಸಾರ್ವಜನಿಕರು ಒತ್ತಾಯಿಸುತ್ತಿದ್ದಾರೆ.